ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಮುಂಗಾರು ಮಳೆ ಈ ಸಲ ಬೇಗ ಆಗಿದೆ, ಕಾಳು ಬಿತ್ತನೆ ಮಾಡಿದ್ದೀವಿ ಅಂತ. ಈಗ ನೋಡಿ, ಕಾಳು ಬಿತ್ತನೆ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆ. ಭೂಮಿತಾಯಿ ನಾವು ಅಂದ್ಕೊಂಡಾಗೆ ಮಳೆ ಕೂಡ ಆಗಿದೆ. ಮಳೆ ಬೆಳೆ ಒಳ್ಳೆ ಬೆಳೆ ಬಂದಿದೆ ನೋಡಿ. ಈ ಸಲ ತಡ್ನಿ ಗಿಡ ಅಂತೂ ತುಂಬ ಚೆನ್ನಾಗಿತ್ತು. ತಡ್ನಿ, ಹೆಸರು, ಉದ್ದು ಎಲ್ಲ. ನಮ್ಮನೆಯವರು ಕೂಡ ಅದನ್ನು ನೀಟಾಗಿ ಕಳೆ ಎಲ್ಲ ಕೀಳಿಸಿ ಔಷಧಿ ಎಲ್ಲ ಹೊಡೆಸಿ ತುಂಬ ಚೆನ್ನಾಗಿ ಬೆಳೆದಿದ್ರು ಈ ಸಲ ತಡ್ನಿ ಗಿಡಗಳನ್ನ. ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡಿದ್ಕಿಂತ ಹೆಚ್ಚಾಗಿ ದೇವರು ನಮ್ಮ ಗದ್ದೆ ಜಮೀನಲ್ಲಿ ಬೆಳೆನ ಬೆಳೆಯೋ ಹಾಗೆ ನಮಗೆ ಶಕ್ತಿ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಏನು ಮಾಡೋದು, ರೈತರ ಜೀವನನೇ ಹೀಗೆ. ಒಂದು ಸಲ ರೈಟ್ ಇದ್ದಾಗ ಬೆಳೆ ಚೆನ್ನಾಗಿರಲ್ಲ, ಇಲ್ಲ ಬೆಳೆ ಚೆನ್ನಾಗಿದ್ದಾಗ ರೈಟ್ ಇರಲ್ಲ. ಈ ಸಲ ತಡ್ನಿ ಆಗಿರ್ಬೋದು, ಕಾಳುಗಳೇನು ತುಂಬ ರೈಟ್ ಇಲ್ಲ, ಎಲ್ಲ ರೈಟು ಕಡಿಮೆ ಇರೋದ್ರಲ್ಲಿ ತೃಪ್ತಿ ಪಡಬೇಕು ಅನ್ನೋ ಹಾಗೆ ಇರೋದ್ರಲ್ಲೇ ಖುಷಿ ಪಡೋಣ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದು ಬೆಳೆ ಬಂದೈತೆ. ಅಲ್ಲಿ ಪ್ರತಿಯೊಂದಕ್ಕೂ ಕೂಡ ಆಳ ಹತ್ರ ಕಳೆ ಕೀಳಿಸಿ, ಔಷಧಿ ಹೊಡೆಸಿ, ಮತ್ತು ತಡ್ನಿ ಬಿಡಿಸಿ ಬಡಿಸಿ ಎಲ್ಲನೂ ಮಾಡಿದ್ವಿ. ಆದರೆ ರೈಟ್ ಇಲ್ಲ, ಏನು ಮಾಡೋದು ನೋಡಿ. ಇಷ್ಟು ಚೆನ್ನಾಗಿ ಬಂದೈತೆ. ಒಂದು ಎಕರೆಗೇನೋ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಖುಷಿ. ಗದ್ದೆಗೆ ಹೋಗಬೇಕು ಅಂತ ಈ ತಡ್ನಿ ಗಿಡಗಳು ನೋಡೋಕ್ಕೆ ಅಷ್ಟು ಖುಷಿ, ಅಷ್ಟು ಖುಷಿಯಿಂದ ಹೋಗಿದೆ ಗದ್ದೆಗೆ. ಹಾಗೆ ವಿಡಿಯೋ ಕೂಡ ಮಾಡ್ಕೊಬಂದೆ ನಾವು ಅಂದ್ಕೊಂಡಂಗೆ. ಇನ್ನು ತಳ್ಳೆಲ್ಲ ಬಂತು. ಇನ್ನು ಮಳೆ ಇನ್ನು ಮಳೆ ಇಟ್ಕೊಂಬಿಟ್ರೆ ಇನ್ನು ತಳ್ಳೆಲ್ಲ ಕಪ್ಪಾಗ್ಬಿಡುತ್ತೆ ಅಂತ ಲೇಬರ್ ಸಿಕ್ಕಿರಲಿಲ್ಲ. ಫಸ್ಟ್ ಡೇ ನಾನು ನಮ್ಮ ಮನೆಯವ್ರಿಗೆ ಕೂಡ ಗದ್ದೆಗೆ ಬಂದು ಬಿಡಿಸ್ತಾ ಇದ್ವಿ. ನಾವಿಷ್ಟೇ ಫಾರ್ಮರ್ ಜೀವನದಲ್ಲಿ ರೈತರಾಗೂ ದುಡಿಬೇಕು, ರಾಜನ ಥರನೂ ಇರಬೇಕು ಅನ್ನೋ ಆಸೆ ಹಾಗೆ ನಮಗೂ ಕೂಡ. ಎಲ್ಲನೂ ಮಾಡಬೇಕು ರೈತರ ಜೀವನದಲ್ಲಿ. ಕೆಲಸ ಇದ್ದಾಗ ಗದ್ದೆಲೂ ಮಾಡಬೇಕು, ಮನೆಯಲ್ಲೂ ಮಾಡಬೇಕು ಅನ್ನೋ ಹಾಗೆ. ಫಸ್ಟ್ ಡೇ ನಾವೇ ಬಂದು ಬಿಡಿಸ್ತಾ ಇದ್ವಿ, ಲೇಬರ್ಗಳು ಯಾರೂ ಸಿಕ್ಕಿರಲಿಲ್ಲ ಅಂತ ನಾನು ನಮ್ಮ ಮನೆಯವರಿಬ್ಬರು ಕೂಡ. ನೋಡಿ, ಫಸ್ಟ್ ಡೇ ಎಲ್ಲ ಬಿಡಿಸಾಯಿತು. ಇನ್ನು ನೆಕ್ಸ್ಟ್ ಡೇ ಲೇಬರ್ಗಳು ಒಂದಿಬ್ಬರು ಬಂದಿದ್ದರು. ತುಂಬ ಚೆನ್ನಾಗಿತ್ತು. ತಡ್ನಿಕಾಳು ಒಂದು ಮೂರು ಕುಂಟಾಲೇ ಆಗಿತ್ತು ನೋಡಿ. ಒಂದೊಂದು ಗಿಡದಲ್ಲಿ ತುಂಬ ಇತ್ತು. ಲಾಸ್ಟ್ ಎಂಡ್ ತನಕನೂ ಇನ್ನೂ ಹೂ ಬಿಡ್ತಾನೆ ಇತ್ತು, ಚೊಟ್ಟು ಆಯ್ತಾನೆ ಇತ್ತು, ಕಾಯಿ ಆಯ್ತಾನೆ ಇತ್ತು. ಬಿಡಿಸ್ದಂಗೆ ಬಿಡಿಸ್ದಂಗೆ ಮೇಲಿಂದ ಆ ಲೇಬರ್ಗಳು ಬಿಡಿಸ್ಕೊಂಡು ಹೋಗೋರು ಕೆಳಗಡೆ ಗದ್ದೆ ಗಂಟ. ಆಲೆ ಮೇಲ್ಗೆ ಮೇಲ್ಗಡೆ ಗದ್ದೆಯಿಂದ ಮತ್ತೆ ಇನ್ನೊಂದು ಟ್ರಿಪ್ ಬಂದಿರೋದು ನೋಡಿ. ತಡ್ನಿ ಅಷ್ಟು ಚೆನ್ನಾಗಿತ್ತು. ನಾವು ಅಂದ್ಕೊಂಡಿದ್ಕಿಂತ ತುಂಬ ಖುಷಿ ಆಯಿತು ಈ ಸಲ. ಪ್ರತಿ ಸಲನೂ ಇದೇ ಥರ ನಾವು ಹಾಕೋ ಬೆಳೆ ತುಂಬ ಚೆನ್ನಾಗಿ ಬಂದರೆ ನಮಗೂ ಖುಷಿಯಾಗುತ್ತೆ. ಆದರೆ ಏನು ಮಾಡೋದು, ರೈಟ್ ಇಲ್ಲ, ಆದರೂ ಪರವಾಗಿಲ್ಲ, ಏನೋ ದೇವ್ರು ಕೊಟ್ಟಿರೋದ್ರಲ್ಲಿ ತೃಪ್ತಿ ಪಡೋಣ ಅಂತ ಖುಷಿ ಖುಷಿಯಾಗಿ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಮಧ್ಯ ಮಧ್ಯದಲ್ಲಿ ಜೋಳ ಕೂಡ ಹಾಕಿದ್ರು ಹಸುಗಳಿಗೆ, ಕುಯ್ದು ಹಾಕೋಬೋದು ಅಂತ. ಇನ್ನು ತಡ್ನಿ ಎಲ್ಲ ಬಿಡಿಸ್ಕೊಂಡು ದನ ಕಟ್ಟಾಕ್ಬಿಟ್ಟಿದ್ವಿ. ಅಂದರೆ ಇನ್ನು ಮೇ ಗದ್ದೆ ಹಟ್ಲು ಗದ್ದೆ ಬಂದ್ಬಿಡುತ್ತೆ ಬೇಗ ಅಂದ್ಬಿಟ್ಟು. ಇನ್ನೂ ಕೂಡ ಗಿಡ ಬಾಡಿರಲಿಲ್ಲ, ಹಸ್ರೇ ಇತ್ತು, ಚೊಟ್ಟು ಬಿಡ್ತಾನೆ ಇತ್ತು. ಅದನ್ನೇ ಹೇಳ್ತಿದ್ರು ಲೇಬರ್ಗಳು, ಇನ್ನೂ ಹಸ್ರು ಐತಲ್ಲ ಆಗಲೇ ಕಟ್ಟಾಕ್ತಾಯಿದ್ದೀರಿ ಅಂತ. ಇನ್ನು ತಳ್ಳೆಲ್ಲ ಬಿಡಿಸಿ ಮನೆಗೆಲ್ಲ ಹಾಕಿದ್ವಿ. ಒಂದೇ ದಿನ ಬಡ್ದು ಬಿಡೋಣ ಅಂದ್ಬಿಟ್ಟು ಅದನ್ನು ರೋಡುಗೆ ಹಾಕಿದ್ವಿ. ಅಂದರೆ ವೆಹಿಕಲ್ಸ್ ಓಡಾಡೋ ರೋಡಲ್ಲ, ನಮ್ಮೂರಿನ ವೆಹಿಕಲ್ ಓಡಾಡೋ ಚಿಕ್ಕದೊಂದು ರೋಡ್ಗೆ ಹಾಕಿದ್ವಿ ನಮ್ಮ ಗದ್ದೆ ಹತ್ರನೇ. ನಮ್ಮ ಮನೆಯವರು ಟ್ಯಾಕ್ಟ್ರಿನಲ್ಲಿ ಇದು ಮಾಡ್ತೀನಿ, ಕೈಲೇನು ಬಡಿಯೋದು ಬೇಡ, ಓಡಿಸ್ತೀನಿ, ಅದ್ರ ಮೇಲೆ ಅವೇ ಕಾಳೆಲ್ಲ ಬಿಟ್ಟು ಹೋಗ್ತವೆ ಅಂತ ಹೇಳಿದ್ರು. ಅವರು ನೀಟಾಗಿ ಹೊಡ್ಕೊಟ್ಟಂಗೆ ಲೇಬರ್ಗಳು ಅದನ್ನು ತೊಡೆದು ತೂರು ಕೊಡ್ತಾಯಿದ್ರು. ನಾನು ಹೋಗಿ ಆದಷ್ಟು ನನಗೆ ಅಷ್ಟು ಬರದೇ ಇದ್ದರು ನನ್ನ ಕೈಲಾದಷ್ಟು ನಾನು ಎಲ್ಪ್ ಮಾಡಿದೆ. ನಾನು ಈ ಸಲ ಅಲ್ಪ ಸ್ವಲ್ಪ ಕೆಲಸನ ಕಲ್ತಿದ್ದೀನಿ ಅಂತ ಹೇಳ್ತಾ ನೋಡಿ, ಎಲ್ಲನೂ ಕಲಿಬೇಕು ಅನ್ನೋ ಆಸೆ ಇನ್ನೂ ಗೊತ್ತಿಲ್ಲ ನನಗೆ, ಅಷ್ಟೋ ಇಷ್ಟೋ ಅವ್ರುಗಳ ಹತ್ರ ಹೇಳಿಸ್ಕೊಂಡು ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ. ಖುಷಿ ಆಯಿತು. ನೋಡಿ, ತಡ್ನಿ ಅಂತೂ ತುಂಬ ಚೆನ್ನಾಗಿತ್ತು, ಮೂರು ಕ್ವಿಂಟಲ್ ಆಗಿತ್ತು. ಔಷಧಿ ಹೊಡೆದಾಗ ಸ್ವಲ್ಪ ಮಳೆ ಇರಲಿಲ್ಲ, ಆವಾಗೇನಾದರೂ ಮಳೆ ಇದ್ದಿದ್ರಂತೂ ಒಂದು ಐದು ಕ್ವಿಂಟಲೇ ಆಗ್ತಿತ್ತೋ ಏನೋ. ಅದರಲ್ಲೂ ಅಷ್ಟರಲ್ಲೂ ಕೂಡ ಹಂಗೂ ಮೂರು ಕ್ವಿಂಟಲ್ ಆಗಿತ್ತು. ನೋಡಿ, ಕಾಳು ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಇದೇ ಥರ ಪ್ರತಿಯೊಂದು ಫಸಲು ನಾವು ಅಂದ್ಕೊಂಡಂಗೆ ಆ ಭೂಮಿ ತಾಯಿ ನಮಗೆ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ನೋಡಿ ಯಾವ ಥರ ಬಂದಿದೆ ನಮ್ಮ ಈ ವರ್ಷದ ಫಸಲು. ಇವರೆಲ್ಲ ತೂರು ಕೊಟ್ಟರು, ನನಗೆ ಹೇಳ್ಕೊಡ್ತಾಯಿದ್ರು ಈ ಥರ ತೂರಬೇಕು ಮಾಡಬೇಕು ಅಂತ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.